ನೀತಿ ಸಂಹಿತೆ ಕರೆಕ್ಟಾಗಂತ ಮಾಡಿ ಇದಕ್ಕೆ ಏನು ಮಾಮೂಲಿ ಜನರಲ್ ಎಲೆಕ್ಷನ್ಸ್ ನಾವೇನು ಮಾಡ್ತೀವಿ ಆ ರೀತಿಯನ್ನು ಇದಕ್ಕೆ ಪಾಲನೆ ಮಾಡಿದಿದ್ರೆ ರೂಲ್ಸು ರೆಗ್ಯುಲೇಷನ್ಸ್ನ ಖಂಡಿತವಾಗ್ಲೂ ಇವತ್ತು ನೂರಾರು ಕೋಟಿನ ಸೀಸ್ ಮಾಡ್ಬೋದಾಯಿತು. ಅಷ್ಟು ಮಟ್ಟದಲ್ಲಿ ಇವತ್ತು ನೀವು ಹೇಳೋದ್ರಲ್ಲಿ ತಪ್ಪೇ ಇಲ್ಲ. ಐದು ಹತ್ತು ಲಕ್ಷ ಕೊಟ್ಟಿರ್ಬೋದು, ನಾವು ಕಣ್ಣಾರಂತ ಕೊಟ್ಟಿಲ್ಲ, ನಾವು ಯಾರಿಗೂ ಕೊಟ್ಟಿಲ್ಲ. ಅದೇ ಕೂಡ ಅಷ್ಟಂತೂ ಹಣದ ಒಳ್ಳೆ ಒಳ್ಳೆ ಹರಿದಿರೋದಂತೂ ಸತ್ಯ ಸರ್. ಮೊದಲನೇದಾಗಿ ನಮ್ಮ ಅಭ್ಯರ್ಥಿಗಳು ನಾಲ್ಕು ಜನ B J P J D S ಅಭ್ಯರ್ಥಿಗಳು ಗೆದ್ದಿರೋದು ಅಭಿನಂದನೆ. ಅವರೆಲ್ಲರಿಗೂ ನಾನು ಈಗಾಗಲೇ ನಮ್ಮ ನಾಗರಾಜ್ ಅವರು ಬಂದಿದ್ದರು, ಅವ್ರಿಗೂ ಇವತ್ತು ಬೆಳಗ್ಗೆ ನನಗೆ ಅಭಿನಂದನೆ ಮಾಡೋದು, ನಾನು ಅವ್ರಿಗೆ ಅಭಿನಂದನೆ. ನಮ್ಮ C M C M R Srinath ಎಲ್ಲ ಬಂದಿದ್ದರು. ನಾವು ಸುಮಾರು ಒಂಬತ್ತು ಗೆಲ್ಲಬೇಕು ಅಂದ್ಬಿಟ್ಟು ನಮ್ಮದು ಒಂದು ಆಕಾಂಕ್ಷೆ ಮತ್ತು ಆಸೆ ಇತ್ತು, ಮತ್ತು ಅಷ್ಟೇ ಚೆನ್ನಾಗಿ ಕೆಲಸನ ಮಾಡಿದ್ರಿ. ಈ ಆಡಳಿತ ವಿರೋಧಿ ಹಾಳೆ ಮತ್ತು ಇನ್ನೊಂದೇನು ಇವತ್ತು ಕೋಮಲಲ್ಲಿ ಭ್ರಷ್ಟಾಚಾರ ಮುಗಿಲು ಮುಟ್ಟಿತ್ತು, ತುಂಬ ಓವರಾಗಿ. ಅದು ಪರಸ್ಪರ ಒಂದೇ ಪಕ್ಷದ ಶಾಸಕರೇ ಅವ್ರ ಬಗ್ಗೆ ಕೆಸರಾಡೋಂಥ ಕೆಲಸ ಕೂಡ ಆಗ್ತಾಯಿತ್ತು. ಅದು ನೀವು ನೋಡಿದ್ವಿ, ನಿಮ್ಮ ಮಾಧ್ಯಮಗಳಲ್ಲಿ, ನೀವು ನಿಮ್ಮ ಒಂದು ಈ ಮಾಧ್ಯಮದಲ್ಲೇ ತೋರಿಸಿದ್ವಿ. ನಮಗೊಂದು ಆಸೆ ಇತ್ತು, ಕೋಮಲ್ಲು ಪಾರದರ್ಶಕತೆ ಇರಬೇಕು, ಮತ್ತು ಸಾಕಷ್ಟು ನೂರಾರು ಕೋಟಿ ಸಾವಿರಾರು ಕೋಟಿ ಇದು ಭ್ರಷ್ಟಾಚಾರ ಆಗಿದೆ. ಅದು ಲೋಡ್ ಲೋಡು ತುಪ್ಪ ಮಾರ್ಕೊಂಡಿರೋದಿದೆ. ಮತ್ತು ಈ ಏನು ಕೆಲಸಕ್ಕೆ ತೊಗೊಬೇಕಂದ್ರೆ ಅದಕ್ಕೆ ಈ ಇಂತಿಷ್ಟು ಕೋಟಿಗಳಂತ ಫಿಕ್ಸ್ ಮಾಡಿ ನಲ್ವತ್ತು ಲಕ್ಷ ಐವತ್ತು ಲಕ್ಷ ಅಂತ ತೊಗೊಂಡಿದೆ. ಅದರಲ್ಲಿ ಭ್ರಷ್ಟಾಚಾರ ನಿಲ್ಲಬೇಕು, ಪಾರದರ್ಶಕತೆಯಿಂದ ಕೋಮಲ್ ಇರಬೇಕು. ಯಾಕಂದರೆ ಎಮ್ ವಿ ಕೃಷ್ಣಪ್ಪನವ್ರು ಸ್ಥಾಪನೆ ಮಾಡಿದಂಥ ಒಂದು ಕೆ ಎಮ್ ಎಫ್ ಇವತ್ತು ಇಡೀ ಪ್ರಪಂಚದಾದ್ಯಂತ ಒಳ್ಳೆ ಅದಕ್ಕೆ ಆದಂಥ ಪ್ರತ್ಯೇಕವಾದಂಥ ಸ್ಥಾನ ಸಿಕ್ಕಿದೆ. ಅದಕ್ಕೆ ನಮ್ಮದೇನು ಒಂದು ಆಸೆ, ಒಳ್ಳೆ ಇವತ್ತೇನು ಇಡೀ ದೇಶಕ್ಕೆ ಹೋಗ್ತಾಯಿದೆ, ನಮ್ಮ ತಿರುಪತಿ ದೇವಸ್ಥಾನಕ್ಕಾಗ್ಬೋದು, ಬೇರೆ ಕಡೆ ಆಗ್ಬೋದು, ಎಕ್ಸ್ಪೋರ್ಟ್ ಆಗ್ತಾಯಿರೋದು. ಸೊ ಅದು ಹಾಗಾಗಿ ಒಂದು ಒಳ್ಳೆ ಚುನಾವಣೆ ಮಾಡಬೇಕಂತ ನಮಗೆ ಆಸೆ ಇತ್ತು. ಆದರೆ ಏನಿವತ್ತು ಅದೇ ಕಾಂಗ್ರೆಸ್ ಅವರು ಅಧಿಕಾರ ದುರ್ಕ ದುರ್ಬಳಕೆ ಮಾಡಿ ಅವರು ಒಂಬತ್ತು
ನೂತನವಾಗಿ ಪ್ರಾರಂಭವಾಗಿರುವ ಶ್ರೀವೇಣು ಟಿವಿಎಸ್ ಶೋರೂಮ್ನಲ್ಲಿ ಟಿವಿಎಸ್ ಕಂಪನಿಯ ಎಲ್ಲಾ ರೀತಿಯ ಪೆಟ್ರೋಲ್ ಮತ್ತು ವಿದ್ಯುತ್ ಚಾಲಿತ ಬೈಕ್ಗಳಿಗಾಗಿ ಇಂದೇ ಭೇಟಿ ನೀಡಿ. ವಿಳಾಸ: ಬೈಪಾಸ್ ರಸ್ತೆ, ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ, ಕೋಲಾರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಎಂಟು ಆರು ಎಂಟು ಮೂರು ಮೂರು ಎಂಟು ಒಂಬತ್ತು ಒಂಬತ್ತು ಅಥವಾ ಒಂಬತ್ತು ಒಂಬತ್ತು ಎಂಟು ಆರು ಒಂಬತ್ತು ಮೂರು ಮೂರು ಎರಡು ಒಂಬತ್ತು ಒಂಬತ್ತು.
ಅಂತ ಗೆದ್ದಿರ್ಬೋದು, ಗೆದ್ದಿರೋದು ಏಳೇ, ಅದರಲ್ಲಿ ಎರಡು ಬಂಡಾಯ ಇದೆ, ಅವ್ರಿಗೆ ಅವ್ರು ಸಪೋರ್ಟ್ ಮಾಡಲ್ಲ. ಯಾಕಂದರೆ ಕಡು ವೈರಿಗಳ ಥರ ಅವರು ಟ್ರೀಟ್ ಮಾಡೋದು ನೋಡಿದ್ದೀರಿ ನೀವು. ಅವರು ಕ್ಯಾಂಡಿಡೇಟ್ಗಳನ್ನೇ ಅವ್ರು ಸೋಲ್ಬೇಕಂದ್ಬಿಟ್ಟು ಇನ್ನೊಬ್ಬ ಕ್ಯಾಂಡಿಡೇಟ್ ಹಾಕಿ ಇವತ್ತು ತುಂಬ ಇದು ಮಾಡಿ. ಮತ್ತು ನಂಜೇಗೌಡರು ನಂಜೇಗೌಡರು ಅವ್ರು ಮಾಡಿದ್ದು ನೋಡಿದ್ರೆ ಎಷ್ಟೊಂದು ಏನು ಅಧ್ಯಕ್ಷರುಗಳೇ, ಡೈರಿ ಅಧ್ಯಕ್ಷರುಗಳೇ ಡಿಸ್ಕ್ವಾಲಿಫೈ ಮಾಡೋದು, ಈ ಥರ ಮಾಡಿ ಅವರು ಇನಾನಿಮಸ್ ಆಗಿದ್ದು ಎಲ್ಲರಿಗೂ ಗೊತ್ತಿರೋದು. ಕರೆಕ್ಟಾಗಿ ಪಾರದರ್ಶಕತೆಯಿಂದ ಇವತ್ತು ಎಲೆಕ್ಷನ್ ನಡೆದರೆ ಅವ್ರು ಸುಮಾರು ಎರಡು ಮೂರು ಕೂಡ ತೊಗೊತಾ ಇರಲಿಲ್ಲ. ಆದರೆ ಇವತ್ತು ಅದಕ್ಕೆ ಅಧಿಕಾರ ದುರ್ಬಳಕೆ ಮಾಡಿ ದುಡ್ಡು ಕೊಟ್ಟು ಇನ್ನೊಬ್ಬರ ಮೇಲೆ ಆರೋಪ ಮಾಡೋ ಬದಲು ತಾವೇನು ಮಾಡಿದ್ದೀರಿ ಅಂತ ಅವರು ಮುಟ್ಟು ನೋಡ್ಕೊಬೇಕಾಗ್ತದೆ. ಯಾಕಂದರೆ ಸಾಕಷ್ಟು ದುಡ್ಡನ್ನ ಒಂದು ಚುನಾವಣೆ ಅಂದರೆ ಯಾರಿಗೂ ಸಾಮಾನ್ಯ ಜನಕ್ಕೆ ಗೊತ್ತೇ ಇರಲಿಲ್ಲ ಇದು. ನಿನ್ನೆ ಎಷ್ಟೊಂದು ಜನಕ್ಕೆ ಒಂದು ಆಶ್ಚರ್ಯಕರ ರೀತಿಯಲ್ಲಿ ಏನಿದು, ಏನೋ ಯಾವುದೋ ಎಮ್ ಎಲ್ ಎ ಎಲೆಕ್ಷನ್ನು ಅಥವಾ ಎಂ ಪಿ ಎಲೆಕ್ಷನ್ ನಡೀತಾ ಇದೆ ಅಂದ್ಬಿಟ್ಟು ಜನ ಅಂದ್ಕೊಂಡ್ರು. ಅಷ್ಟು ರೀತಿಯಲ್ಲಿ ಏನು ವಿ ಐ ಪಿ ಬಸ್ಸುಗಳಲ್ಲಿ ಕರ್ಕೊಂಬಂದು ಅವ್ರಿಗೆ ಓಟ್ ಹಾಕ್ಸೋದು, ಪೊಲೀಸುನ ಇದು ಮಾಡಿಸೋ ಅಧಿಕಾರ ದುರ್ಬಳಕೆ ಮಾಡಿ ಇಷ್ಟೆಲ್ಲ ಮಾಡಿದ್ದು ಕಾಂಗ್ರೆಸ್ಗೆ ಒಂದು ಮುಜುಗರ ಅಂತ ನಾನಂತೂ ಅನ್ಕೊತೀನಿ. ಯಾಕಂದರೆ ಇಷ್ಟು ಮಾಡಬಾರ್ದಿತ್ತು, ಪಾರದರ್ಶಕತೆಯಿಂದ ಮಾಡಬೇಕಾಯಿತು. ಆದರೆ ಆ ಥರ ಎಲೆಕ್ಷನ್ ಆಗಿಲ್ಲ. ಆದರೆ ಕೂಡ ಇವತ್ತು ಇದ್ರ ಇದರ ಮಧ್ಯೆ ಕೂಡ ಇಷ್ಟು ಆಡಳಿತನ ದುರುಪಯೋಗ ಮಾಡ್ಕೊಂಡು ಕೆಲಸ ಮಾಡಿ ಅವರ ಕ್ಯಾಂಡಿಡೇಟ್ಗಳನ್ನ ಗೆಲ್ಲಿಸ್ಬೇಕು, ನಾವು ಅಷ್ಟು ಜನ ಗೆಲ್ತೀರಿ, ಎಷ್ಟು ಗೆಲ್ತೀರಿ ಅಂತ ಇಲ್ಲಿ ಕಡೆ ಎಮ್ ಎಲ್ ಸಿ ಅನಿಲ್ ಕುಮಾರ್ ಒಂದು ಕಡೆ, ಕೊತ್ತೂರು ಮಂಜು ಒಂದು ಕಡೆ ಹೇಳ್ಕೊಂಡು ಇವತ್ತು ಕೋಲಾರದಲ್ಲಿ ನಾವು ಎರಡು ಗೆದ್ವಿ, ಇದು ಮುಳಬಾಗಿಲಲ್ಲಿ ಎರಡು ಗೆದ್ವಿ. ನಮಗೆ ಬಂಗಾರಪೇಟೆ ಒಂದು ಗೆಲ್ಲೋದಂಥ ಅವಕಾಶ ಇತ್ತು, ಮತ್ತು ಶ್ರೀನಿವಾಸಪುರದಲ್ಲಿ ಒಂದು ಗೆಲ್ಲಬೇಕಾಯಿತು, ಮತ್ತು ಮಾಲೂರಲ್ಲಿ ಗೆಲ್ಲಬೇಕಾಯ್ತು. ನಾವೆಲ್ಲ ಲೆಕ್ಕಾಚಾರ ಪ್ರಕಾರ ಎಂಟರಿಂದ ಒಂಬತ್ತು ಗೆಲ್ಲೋಂಥ ಅವಕಾಶ ಇತ್ತು. ಈ ಅಧಿಕಾರ ದುರ್ಬಳಕೆ, ಹಣದ ಆಮಿಷಗಳು ಮತ್ತು ಆಣೆ ಪ್ರಮಾಣಗಳು ಇಷ್ಟೆಲ್ಲ ಮಾಡಿ ಪೊಲೀಸ್ ವ್ಯವಸ್ಥೆಯಲ್ಲಿ ಅವ್ರಿಗೆ ಆದಂಥ ನೋಡಿದ್ರಿ ನಿನ್ನೆ ಒಬ್ಬ ಸರ್ಕಲ್ ಇನ್ಸ್ಪೆಕ್ಟ್ರನ್ನ ನಂಜೇಗೌಡರು ಯಾವ ರೀತಿ ಬೈದರು ಅಂತ ನಿಮ್ಮ ಮಾಧ್ಯಮಗಳಲ್ಲೇ ಬಂತು. ಎಷ್ಟು ಮಟ್ಟಿಗೆ ಇವತ್ತು ಒಬ್ಬ ಪೊಲೀಸ್ ಆಫೀಸರ್ನ ಕೂಡ ಅವರು ಲೆಕ್ಕಿಸದೆ ಅಧಿಕಾರ ದುರ್ಬಳಕೆ ಮಾಡಿ ಎಲೆಕ್ಷನ್ ಮಾಡಿದ್ದಾರೆ. ಅದಕ್ಕೂ ಜನ ತಕ್ಕದಂಥ ಉತ್ತರ ಕೊಟ್ಟಿದ್ದಾರೆ. ಇವತ್ತು ಎನ್ ಎನ್ ಡಿ ಎ ಮೈತ್ರಿಕೂಟಕ್ಕೆ ನಾಲ್ಕು ಕೊಟ್ಟಿದ್ದಾರೆ. ಮುಂದೇನೂ ನಮಗೆ ಇದು ಪ್ಲಸ್ ಆಗ್ತದೆ. ಯಾಕಂದರೆ ನಾವು ಯಾವುದೇ ರೀತಿ ಪರಸ್ಪರ ಹೊಂದಾಣಿಕೆ ಇಟ್ಕೊಂಡು ನಾವು ಕೆಲಸ ಮಾಡಿದ್ವಿ. ಏನು J D S B J P ಆ ಕಡೆಗೆ ನಾಲ್ಕು ಬಂದೆ. ಮುಂದೆ ಎಲ್ಲ ಚುನಾವಣೆಗಳೆಲ್ಲ ನಾವು ಇದೇ ರೀತಿ ಮೈತ್ರಿ ಧರ್ಮನ ಪಾಲಿಸ್ಕೊಂಡು ಎಲ್ಲ ರೀತಿ ಗ್ರಾಮ ಪಂಚಾಯತಿ ಚುನಾವಣೆಯಿಂದ ಆಗ್ಬೋದು, ನಗರಸಭೆ ಆಗ್ಬೋದು, ಮಹಾನಗರ ಆಗ್ಬೋದು, ಜಿಲ್ಲಾ ಪಂಚಾಯತಿ ಆಗ್ಬೋದು, ಎಲ್ಲದರಲ್ಲೂ ಕೂಡ ನಮ್ಮ ಮೈತ್ರಿ ಮುಂದುವರಿತದೆ. ಇವತ್ತು ಮೈತ್ರಿ ಯಶಸ್ಸು ಕಾಂಗ್ರೆಸ್ಗೆ ಒಂದು ಉತ್ತರ ಕೊಟ್ಟಿದ್ದಾರೆ. ಮುಂದಿನ ದಿವಸಗಳಲ್ಲಿ ಇಲ್ಲಿ ಕಾಂಗ್ರೆಸ್ನ ಕಿತ್ತು ಎಸೆಯೋದು ಶತಸಿದ್ಧ. ಯಾಕಂದ್ರೆ ನಾವೆಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡ್ತೀವಿ. ನಾವು ಇನ್ನೂ ಮಾಡಿದ್ದಕ್ಕೆ ಇವತ್ತು ಚಂಜ ಮೇಲೆ ಅಲ್ಲಿ ರಮೇಶನ್ ಗೆದ್ದಿದ್ದಾರೆ, ಅಲ್ಲಿ ಕೂಡ ಒಂದಷ್ಟು ದುಡ್ಡು ಆನ ಹಣದ ಆಮಿಷದಿಂದನೇ ಇವತ್ತು ಅವರು ಕೂಡ ಗೆದ್ದಿರೋದು. ಹಂಗಾಗಿ ಮುಂದಿನ ದಿವಸಗಳಲ್ಲಿ ನಮ್ಮದು ಮೈತ್ರಿ ಪಕ್ಷ ಮತ್ತೆ ಅಧಿಕಾರಕ್ಕೆ ಬರಬೇಕಂದ್ರೆ ನಾವೆಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡ್ತೀವಿ. ನಮಗೆ ಒಂದು ಸಮಾಧಾನಕರವಾದಂಥ ಒಂದು ಇದು ಮಾಡ್ತಾ ಮತ್ತೆ ಗೆದ್ದಿರೋದು ನಮ್ಗೆ ಸಮಾಧಾನ ಇದೆ. ಒಟ್ಟೆ ಅಂತ ಆಡಳಿತವಾಗಿ ಕರೆಕ್ಟಾಗಿ ಚುನಾವಣೆ ನಡೆದ್ರೆ ನಾವು ಎಂಟರಿಂದ ಒಂಬತ್ತು ಗ್ಯಾರಂಟಿ ಕೇಳ್ತಾ ಇದ್ವಿ. ಆದರೆ ಕೂಡ ಬೇಸರ ಇಲ್ಲ, ಮುಂದಿನ ದಿವಸಗಳಲ್ಲಿ ನಾವು ಒಳ್ಳೆಯ ಚುನಾವಣೆ ಮಾಡ್ತೀವಿ ಅಂತ ಈ ಮೂಲಕ ತಮ್ಮಲ್ಲಿ ಹೇಳ್ತೀವಿ.
ಸರ್, ಅಂದ್ರೆ ಬಿಜೆಪಿ ಅಭ್ಯರ್ಥಿ ಕೊರತೆ ಇತ್ತಾ ಏನು?
ಇಲ್ಲ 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 ಹಂಗಿಲ್ಲ ನೋಡಿ. ಇವಾಗ ಬಿ ಜೆ ಪಿ ಅಭ್ಯರ್ಥಿ ಕೊರತೆ ಇಲ್ಲ. ಇವತ್ತು ಕೃಷ್ಣಾರೆಡ್ಡಿ ಏನು ಮಾಲೂರಲ್ಲಿ ನಿಂತಿದ್ರು, ಅವ್ರು ನಮ್ಮ ಪಕ್ಷದ ಹಳೆ ಕಾರ್ಯಕರ್ತರು, ಮಾಜಿ ಅಧ್ಯಕ್ಷರು ಕೂಡ. ಮತ್ತು ಉನ್ಕುಂದ ಉನ್ಕುಂದ ವೆಂಕಟೇಶ್ ಬಂಗಾರಪೇಟೆ ಕ್ಷೇತ್ರದಿಂದ ನಮ್ಮ ಹಳೆಯ ಕಾರ್ಯಕರ್ತ. ಮತ್ತು ಇನ್ನೂ ಹಲವಾರು ಇತ್ತು. ಇದು ಮೈತ್ರಿ ಧರ್ಮ ಪಾಲಿಸಬೇಕು. ಮತ್ತು ಈ ಗ್ರಾಮಾಂತರ ಅಲ್ಲಿನ ಸಹಕಾರ ಕೆ ಎಮ್ ಎಫ್ ಎಲ್ ನಮ್ಮದು ಗ್ರಾಮಾಂತರ ಮಟ್ಟದಲ್ಲಿ ಸ್ವಲ್ಪ ವೀಕ್ ಇರೋದು ಸತ್ಯನೇ, ಅದೇ ಇಲ್ಲ. ಬಟ್ ಆ ಮಟ್ಟದಲ್ಲಿ ಕ್ಯಾಂಡಿಡೇಟ್ ಆಗದಿರ ಅಂತ ಮಟ್ಟದಲ್ಲಿ ಇವಾಗ ಎಷ್ಟು ವೋಟರ್ಸ್ ಕೋಲಾರದಲ್ಲಿ ಅಷ್ಟೇ, ಮತ್ತು ನಮ್ಮ ನರಸಿಂಹರಾಜು ಅವರು ಇದ್ದಾರೆ, ಕೆಂದಟ್ಟಿಯಲ್ಲಿ ವೋಟರ್ಸ್ ಎಲ್ಲ ನಮ್ದಿರ, ಅವರು ನಿಲ್ಕೊಬೇಕಾದ್ರೆ. ಯಾಕಂದರೆ ಮೈತ್ರಿ ಧರ್ಮ ಪಾಲಿಸಬೇಕು, ಒಳ್ಳೆ ಶಕ್ತಿ ಇದೆ ಅಂತ ಜನಗಳಿಗೆ ಗೊತ್ತಿರೋಂಥ ಸೇವೆ ಮಾಡೋಂಥ ವ್ಯಕ್ತಿ ಬೇಕಂದ್ಬಿಟ್ಟು ಕೆಲವು ಕಡೆ ನಾವು ಬಿಟ್ಕೊಟ್ಟಿದ್ದು ಸಹಜನೇ. ಆದರೆ ನಮ್ಮಲ್ಲಿ ಅಭ್ಯರ್ಥಿಗಳಿಲ್ಲ ಅಂತಲ್ಲ, ಖಂಡಿತವಾಗಿ ಮುಂದಿನ ದಿವಸಗಳಲ್ಲಿ ಎರಡೂ ಕಡೆ ಅಭ್ಯರ್ಥಿಗಳನ್ನ ಸಮಾಧಾನವಾಗಿ ನಿಲ್ಲಿಸಿ ಗೆಲ್ಲಿಸುವಂಥ ಕೆಲಸ ಎಲ್ಲ ಚುನಾವಣೆಗಳಲ್ಲಿ ನಾವು ಮಾಡ್ತೀವಿ. ಖಂಡಿತವಾಗಿ ನೋಡಿ, ನಿನ್ನೆ ಮಾಧ್ಯಮ ಮುಖಾಂತರ ಹೇಳ್ತೀನಿ, ಇದನ್ನು ಭ್ರಷ್ಟಾಚಾರನ ನಿರ್ಮೂಲನೆ ಮಾಡಬೇಕು, ಪಾರದರ್ಶಕತೆಯಿಂದ ನೀವು ನಿರ್ದೇಶಕರು ಅಲ್ಲೋಗಿ ಕೆಲಸ ಮಾಡಬೇಕು. ಜನ ರೈತರಿಗೆ ಮತ್ತು ಹಾಲು ಉತ್ಪಾದಕರಿಗೆ ಏನು ಸ ಕೆ ಎಮ್ ಎಫಿಂದ ದೊರಕಬೇಕು ಅದನ್ನು ದೊರಕಿಸೋಂಥ ಕೆಲಸ ನೀವು ಮಾಡಿ. ಫಸ್ಟು ಈ ಭ್ರಷ್ಟಾಚಾರನ ಅಲ್ಲಿಂದ ತೊಳೆದಾಕಿ ಅಂತ ನಾನು ನಮ್ಮ ಗೆದ್ದಿರುವಂಥ ಎಲ್ಲ ಏನು ನಿರ್ದೇಶಕರಿಗೆ ನಾನು ಅವ್ರಿಗೆ ಹಿತನುಡಿ ಮತ್ತು ಕಿವಿ ಮಾತು ಹೇಳಿದ್ದೀನಿ. ನೋಡಿ, ಇವತ್ತು ಅವರು ಗೆದ್ದಿರೋದು ಏಳು ಸ್ಥಾನ ಗಠಬಂಧನವರು, ಹತ್ತು ಹನ್ನೆರಡು ಎಲ್ಲೂ ಆಗಿಲ್ಲ. ನಮ್ಮದು ಎರಡು ಮೂರು ಕಡೆ ಕಮ್ಮಿ ಓಟಲ್ಲಿ ನಾವು ಸೋತಿದ್ದೀವಿ. ಆ ಕಾರಣಕ್ಕೆ ಇವತ್ತು ಎರಡು ಅವ್ರಿಗೆ ಒಂಬತ್ತು ಹಾಕಕ್ಕೆ ಬರೋದೇ ಇಲ್ಲ. ಯಾಕಂದರೆ ನಮ್ಮ ಎಸ್ ಎನ್ನು ಇವತ್ತು ಅವರೇ ಪ್ರತ್ಯೇಕವಾಗಿ ನಿಂತು ನಂಜೇಗೌಡರು ಯಾವ ರೀತಿ ಎಸ್ ಎನ್ ಅವ್ರನ್ನ ಸೋಲಿಸ್ಬೇಕಂತ ಪ್ರಯತ್ನ ಮಾಡಿದ್ರು, ಮತ್ತು ಎಲ್ಲಿ ಇವರು ಕೋಲಾರದಲ್ಲಿ ಮಹಿಳಾ ಕ್ಷೇತ್ರದಲ್ಲಿ ಪ್ರಸಾದ್ ಬಾಬು ಅವರು ಶ್ರೀಮತಿಯವ್ರನ್ನ ಯಾವ ರೀತಿ ಎರಡೇ ಓಟ್ ತಗೊತಾರೆ ಅಂತ ನಾವು ಮಾತಾಡಿಲ್ಲ. ಅದನ್ನು ನಾವು ಯಾವುದೇ ಒಂದು ಎಲೆಕ್ಷನ್ನ ನಾವು ತುಂಬಾ ರೆಸ್ಪೆಕ್ಟ್ ಕೊಟ್ಟು ಎದುರಿಸ್ತೀವಿ. ಆದರೆ ಅದೇ ಪಕ್ಷದ ನಾಯಕರು ಇವತ್ತು ಅವ್ರದ್ದು ಕೊತ್ತೂರು ಮಂಜ್ ಕೊತ್ತೂರು ಮಂಜುನಾಥ ಅನಿಲ್ ಅವ್ರದ್ದು ಅವ್ರ ಲೆಕ್ಕಕ್ಕೆ ಇಲ್ಲ, ಎರಡು ಓಟ್ ತಗೊಂತಾರೆ ಮೂರು ಓಟ್ ತಗೊಂತಾರೆ, ನಾನು ಮಾತಾಡಿಲ್ಲ. ಅದು ಅದೇ ಪಕ್ಷದ ಇದೇ ಕಾಂಗ್ರೆಸ್ ಪಕ್ಷದವರೇ ನಿಂತಿದ್ದು. ಬಂಡಾಯ ಅಭ್ಯರ್ಥಿ ಅಂತ ಏನು ಹಾಕ್ಕೊಂಡಿದ್ರು ಅವ್ರು ನಾವು ಕರೆಕ್ಟ್ ಬಿ ಜೆ ಕಾಂಗ್ರೆಸ್ ಅಂತ ಹೇಳ್ತಾಯಿದ್ರು. ಯಾರು? ಪ್ರಸಾದ್ ಬಾಬು ಅವರು. ಇವರು ನಾವು ಹಾಕಿರೋದು ಕರೆಕ್ಟ್ ಇದೆ, ಯಾರು ಕರೆಕ್ಟು ನಮ್ಗೆ ಗೊತ್ತಿಲ್ಲ. ಇವತ್ತು ಗೆದ್ದಿದ್ದಾರೆ ಕೊತ್ತೂರು ಮಂಜುನಾಥ್, ಅನಿಲ್ ಕುಮಾರ್ನ ಅವರು ಹಾಕಿರೋ ಕ್ಯಾಂಡಿಡೇಟ್ ಮೇಲೆ ನಿಂತೇ ಗೆದ್ದಿರೋದು ಇದೇ ಪ್ರಸಾದ್ ಬಾಬು ಅವ್ರ ಹೆಂಡತಿ. ಇವಾಗ ಯಾವುದು ಕರೆಕ್ಟ್ ಅಂತ ಅವ್ರು ಹೇಳ್ಬೇಕು. ಅದಕ್ಕೆ ಒಂದು ಆರೋ ಏಳೋ ಗೆದ್ದಿರ್ಬೋದು, ಏಳು ಗೆದ್ದಿರ್ಬೋದು, ಇನ್ನೆರಡು ಅವ್ರು ಬಂಡಾಯ ಕಾಂಗ್ರೆಸ್, ಅವ್ರ ಜೊತೆ ಯಾರಿಲ್ಲ. ಮುಂದೆ ನೋಡ್ತಾ ಇರ್ತೀರಿ ಯಾರು ಬರ್ತಾರೆ ಅಧಿಕಾರಕ್ಕೆ ಅಂತ.